ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಫಸ್ಟ್ ಕ್ಲಾಸ್ ರೆಸಿಪಿ ಮಾಡೀವ್ರಿ. ತಿಂದ್ರೆ ಅಗ್ದಿ ಬಾಯಿ ಸ್ವಚ್ಛ ಆಗುವಂಗ ಆ ರೀತಿ ರೆಸಿಪಿ ಮಾಡೀವ್ರಿ. ಇದು ರಾತ್ರಿ ಉಳ್ದದ್ದು ಪಲ್ಯದಿಂದ ಅನ್ನದಿಂದ ಸೇರಿ ಮಾಡಿದ ರೆಸಿಪಿ ರೀ ಇದು. ಇಲ್ಲಿ ನೋಡ್ರಿ, ಅಲಸಂದಿ ಕಾಳು ಪಲ್ಯ ಐತ್ರಿ ಇದು. ಇದು ಅನ್ನ ಐತ್ರಿ ನೋಡ್ರಿ. ಅನ್ನ ಆದ ನಂತರ ಇಲ್ಲಿ ಇವು ಅಜ್ವಾನ ಅದಾವ್ರಿ, ಇದು ಉಪ್ಪು ಐತ್ರಿ, ಇವು ಬಿಳಿ ಎಳ್ಳು ಅದಾವ್ರಿ. ಎಳ್ಳು ಆದಿಂದ ಇದು ಜೋಳದ ಹಿಟ್ಟು ಐತ್ರಿ. ಜೋಳದ ಹಿಟ್ಟು ಆದ ನಂತರ ಕಡ್ಲೆ ಹಿಟ್ಟು ಐತ್ರಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ಐತ್ರಿ ಇದು. ಈಗ ನೋಡ್ರಿ, ಇಲ್ಲಿ ಈ ಅನ್ನ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಈ ರೀತಿ ಮೆತ್ತಗಾಗುವಂಗ ನೋಡ್ರಿ ಇದು. ಅದನ್ನು ಮಿಕ್ಸಿಗೆ ಹಾಕೊಂಡ್ ಬಂದಿಂದ ಇಲ್ಲಿ ಪಲ್ಯನೂ ಮಿಕ್ಸಿಗೆ ಹಾಕೊಂಡ್ ಬರಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಅದು ಈ ರೀತಿ ಸಣ್ಣಗೆ ಮಿಕ್ಸಿಗೆ ಹಾಕೊಂಡಿವ್ರಿ ನೋಡ್ರಿ. ಈಗ ಕಡ್ಲಿ ಹಿಟ್ಟು ಹಾಕಾಕತ್ತೀವಿ ನೋಡ್ರಿ. ಕಡ್ಲಿ ಹಿಟ್ಟು ಆದ ನಂತರ ಇದು ಜೋಳದ ಹಿಟ್ಟೈತಿ. ಜೋಳದ ಹಿಟ್ಟು ಆದಿಂದ ಎಳ್ಳು ಅದಾವ್ರಿ ಇವು, ಬಿಳಿ ಎಳ್ಳ. ಬಿಳಿ ಎಳ್ಳು ಆದಿಂದ ಅಜ್ವಾನ್ ಅದಾವ್ರಿ. ಅಜ್ವಾನ್ ಆದಿಂದ ರುಚಿಗೆ ತಕ್ಕಷ್ಟ ಉಪ್ಪು ಐತಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ಐತ್ರಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕ್ರೇನ ಚಲೋ ಅನ್ನಿಸ್ತಾವ್ರಿ ತಿನ್ನಾಕ. ಇದು ಅರ್ಶಿನ ಪುಡಿ ಐತ್ರಿ. ಅಷ್ಟು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಮೊದಲ. ನೋಡ್ರಿ, ಈಗ ಬೇಕಾದ್ರೆ ನೀರು ಹಾಕೋಬೋದ್ರಿ, ಇಲ್ಲಾದ್ರೆ ಅದನ್ನು ಅಷ್ಟನ್ನು ಕಲಸ್ಕೋಬೋದ್ರಿ. ನೋಡ್ರಿ, ಈಗ ಈ ರೀತಿ ನಾದಾಕತ್ತೀವಿ ಇಲ್ಲಿ. ಇದು ಕೊತ್ತಂಬರಿ ಐತ್ರಿ. ಕೊತ್ತಂಬರಿನ ಲಾಸ್ಟಿಗೆ ಹಾಕಿದೀವಿ ರೀ. ಆಗ ಹಾಕೋದಿತ್ರಿ, ಒಂದು ಸ್ವಲ್ಪ ಮರ್ತೀವಿ ಅದನ್ನು. ನೋಡ್ರಿ, ಈ ರೀತಿ ಬಾರ ಹಾಕ್ಯಾಕಿ ಬಾರ ಹಾಕ್ಯಾಕಿ ಚಲೋ ತಂಗ ನಾದಿ ಒಂದು ದೊಡ್ಡ ಉಂಡಾಳಿ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಇಷ್ಟಿಷ್ಟು ಉಳ್ಳಿ ತಗೊಂಡ ಈ ರೀತಿ ಮಾಡಿ ಲಟ್ಸಿದೀವ್ರಿ ನಾವು. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿದೀವ್ರಿ. ಜೋಳದ ಹಿಟ್ಟು ಹಾಕಿ ಲಟ್ಸಾಕತ್ತೀವಿ ನೋಡ್ರಿ.
ನೋಡ್ರಿ, ಈಗ ಈ ರೀತಿ ದೊಡ್ಡ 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 ಮಾಡ್ಕೊಂಡ್ವಿ ರೀ. ಭಾರಿ ಬೆಸ್ಟ್ ಆಕಾವ್ರಿ. ಈಗ ಅನ್ನ ಆಗಲಿ ಪಲ್ಯ ಆಗಲಿ ರಾತ್ರಿ ಉಳ್ದದನ್ನ ತಿನ್ನಾಕ ಇದಾಕತಿ. ಈ ರೀತಿ ಏನರ ಏನರ ಬರೀ ನಾಷ್ಟಾದ ಉಪ್ಪಿಟ್ಟ, ಅವಲಕ್ಕಿ, ದೋಸೆ, ಇಡ್ಲಿ, ಪಡ್ಡ ತಿಂದು ಬೇಜಾರು ಆದಾಗ ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ ಇವು ಒಂಥರ. ಒಂದು ಸ್ವಲ್ಪ ಮೊಸರು ಹಚ್ಕೊಂಡು ತಿಂದುಬಿಟ್ರೆ ಮುಗೀತ್ರಿ. ನೋಡ್ರಿ, ಈ ರೀತಿ ತೆಳ್ಳಗೆ ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ, ರೆಡಿ ಆಯ್ತು. ಇಲ್ಲೊಂದು ಸ್ವಲ್ಪ ಎಣ್ಣೆ ಹಚ್ತೀವಿ ನೋಡ್ರಿ. ಈಗ ಈ ರೀತಿ ಎಲ್ಲ ಕಡೆ ಸವರೇಡಿ ಅಲ್ಲೇ ತವಾ ಅಂತೂ ಕಾದೈತ್ರಿ ಗ್ಯಾಸ್ ಮೇಲೆ ಓದ್ ಹಾಕಿದೀವಿ ನೋಡ್ರಿ. ಹಾಕಿದ್ದಿಂದ ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಬಿಡೋದ್ರಿ ದಂಡಿ ವಾರಿ. ಯಾಕಂದ್ರೆ ಹೆಚ್ಚು ಜಾಸ್ತಿ ಎಣ್ಣೆ ಉಪಯೋಗಿಸಿಲ್ರಿ ಇದಕ್ಕೆ. ನೋಡ್ರಿ, ಇಷ್ಟು ಮಾಡಿ ತಿರುವಿ ಹಾಕಿ ಬಿಡೋದ್ರಿ. ಆತು ನೋಡ್ರಿ, ಒಂದು ಕಡೆ ಅಂತೂ ಬೆಂದೈತಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ದಾಗ ಇವು ತಾಲಿಪಟ್ಟಿ, ಪರೋಟ ಎಲ್ಲ ಥರ ಭಾಳ ಮಾಡಿ ಹಾಕಿವ್ರಿ. ಒಂದು ಸಲ ಹೋಗಿ ನೋಡ್ರಿ. ಈಗ ರೆಡಿ ಆಯ್ತು, ತೆಗ್ದೀವಿ ನೋಡ್ರಿ ಇದನ್ನು. ಈಗ ಇನ್ನೊಂದು ಮಾಡ್ತೀವಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಕೈಲಿ ಬಡದ ಕೆಸಿಂದ ಲಟ್ಸಿದೀವ್ರಿ ಇದನ್ನು. ಅದನ್ನೇನೈತಿ ಉಳ್ಳಿ ಹಂಗೆ ಡೈರೆಕ್ಟ ಲಟ್ಸಿದ್ದೀವಿ ನೋಡ್ರಿ. ಒಂದು ಸ್ವಲ್ಪ ಈ ರೀತಿ ಬಡ್ದಂಗೆ ಮಾಡಿದೀವಿ ಅಂದ್ರೆ ದಾಂಡಿ ಕಟ್ ಆಗಂಗಿಲ್ಲ ರೀ. ಅದರ ದಶಿಂದ ತೋರ್ಸಿದೀವ್ರಿ ನಾವು. ಮತ್ತು ಉಳ್ಳಿ ತೊಗೊಂಡ್ ಗುಪ್ಲೆ ಲಟ್ಸಿದ್ವಿ ಅಂದ್ರೆ ದಾಂಡಿ ಒಂದು ಸ್ವಲ್ಪ ಕಟ್ ಕಟ್ ಆಕಾವ್ರಿ. ಇದಕ್ಕೂ ನೋಡ್ರಿ, ಅದೇ ರೀತಿನ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಈ ರೀತಿ ಸವರ್ಯಾಡಿ ಬಿಟ್ಟದೀವಿ ನೋಡ್ರಿ. ಇದು ಪೂರ್ತಿ ಕರೆಕ್ಟಂಗೆ ಬೇಂದಾವ ನೋಡ್ರಿ. ಇಷ್ಟಿಟ್ಟು ದೊಡ್ಡ ಮಾಡ್ಕೊಂಡಿವ್ರಿ ನಾವು ನೋಡ್ರಿ. ಇದು ತಾಲಿಪಟ್ಟಿದು ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.